ಸೊಪ್ಪು ಎತ್ರವ, ಸೊಪ್ಪು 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 ಈ ಕಿತ್ಕೊ ಬಂದಿನ ಕಣವ, ಚೆನ್ನಾಗದೆ. ಯಾರಿಗೆ ಬೇಕ್ರವ ಸೊಪ್ಪು ಸೊಪ್ಪು? ಪರ್ವತವ, ನೀನ್ ಬತ್ತಿ ಅಂತಲೇ ಕಾಯ್ತಾ ಇದ್ದೆ ನಾನು. ಚೆನ್ನಾಗಿದ್ಯಾ? ಅವ್ವ ಹೆಂಗಿದದು? ಅಪ್ಪ ಅಪ್ಪ ಎಲ್ಲ ಚೆನ್ನಾಗವ್ರ? ಬಾ ಪರ್ವತವ, ಕೂತ್ಕೋ. ಚೆನ್ನಾಗವ್ರ ಕಣ್, ಬಾ ಮಗಳೇ, ಬಾ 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 ಇಲ್ಲಿ ಕೂತ್ಕೋ ಬಾ. ಪರ್ವತವ, ಅವ್ವ ಚೆನ್ನಾಗಿದ್ದದ? ಅವ್ವ ಬೇಜಾರು ಮಾಡ್ಕೋತಾವತ್ತು ಹಿಂಗೆ ಮಾಡ್ಬಿಟ್ರಲ್ಲ ಹೊತ್ತೆ, ಹಂಗೆ ಅಂದ್ಬಿಟ್ರಲ್ಲ ಅಂತ ಊಟನೂ ಮಾಡದೆ ಹೋಗ್ಬಿಟ್ರಲ್ಲ ನೀನು ಅವ್ವನುವೇ. ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಅವ್ವನು ಬೇಜಾರು ಮಾಡ್ಕೊಂಡಿದ್ದದ, ನೀನೇ ಸಮಾಧಾನ ಮಾಡ್ಬೇಕಂತ ಪರ್ವತವ. ಇವ್ರ ಬಗ್ಗೆ ನಮ್ಗಿಂತ ಚೆನ್ನಾಗಿ ನಿನಗೆ ತಾನೇ ಗೊತ್ತಿರೋದು. ಉಂಕನ್ ಮಗಳೇ, ಉಂಕ ಸುಮ್ಮನಿರು, ನನಗೆ ಗೊತ್ತಿಲ್ಲ ಇವ್ರ ಬಗ್ಗೆ. ನಾನೇನು ತಲೆ ಕೆಡ್ಸ್ಕೊಂಡಿಲ್ಲ. ನಿಮ್ಮ ಓಸಿ ಬೇಜಾರು ಮಾಡ್ಕೊಬಿಟ್ಟವಳೆ. ಅವಳಿಗೆ ಅವಳಿಗೆ ಅವಮಾನ ಮಾಡಿದ್ರು ಅನ್ನೋದೆಲ್ಲ ಬೇಜಾರು, ನಿನ್ಗೆ ಹೆಂಗೆ ನೋಡ್ಕೋತಾ ಇದ್ದಾರೋ ಏನು ಅನ್ನೋದೇ ಅವಳಿಗೆ ಬೇಜಾರು ಕಣ್ಮಗಳೇ. ನೀನು ಹೆಂಗಿದ್ಯಾವ ಇಲ್ಲಿ? ಚೆನ್ನಾಗಿ ನೋಡ್ಕೊಂಡಾರ? ಹಾಂ, ಏನು ತೊಂದರೆ ಗಿಂದ್ರೆ ಇಲ್ಲ ತಾನೇ? ಇಲ್ಲ ಕಣ್ ಪರ್ವತವ, ನನಗೇನು ತೊಂದರೆ ಇಲ್ಲ, ನಾನು ಚೆನ್ನಾಗೇ ಇದ್ದೀನಿ. ಮಾವ, ನನ್ನ ಮೈದ್ನ, ನನ್ನ ಗಂಡ ಎಲ್ಲ ಚೆನ್ನಾಗಿ ನೋಡ್ಕೋತಾರೆ. ಅತ್ತೆನವೇ ನೇತ್ರನೂ ಒಂದು ಸ್ವಲ್ಪ ರೇಗಾಡ್ತಾರೆ ನನ್ನ ಕಂಡ್ರೆ, ಅಷ್ಟು ಬಿಟ್ರೆ ಬೇರೆ ಏನೂ ಇಲ್ಲ. ಚೆನ್ನಾಗಿದ್ದೀನಿ, ಮನೆ ಕೆಲಸ ಎಲ್ಲ ಮಾಡ್ತೀನಿ, ಎಲ್ಲ ನೋಡ್ಕೊಂಡು ಹೋಯ್ತೀವಿ ಹೆಂಗೋ. ನಂದೇನು ನನ್ಗೆ ಯೋಚನೆ ಇಲ್ಲ, ಅವ್ವ ಅಪ್ಪಂದೇ ಯೋಚನೆ ಕಣ್ ಪರ್ವತವ, ಅವ್ವ ಅಪ್ಪಂದೇ ಯೋಚನೆ. ಅವ್ವ ಪಾಪ, ಅವ್ವ ಪಾಪ ಬಂದು ನನ್ನ ಮನೇಲಿ ಒಂದು ತುತ್ತು ಅನ್ನನೂ ಉಂಡಂಗೆ ಹೋಯ್ತಲ್ಲ, ಅದೇ ನನಗೆ ಬೇಜಾರು ಕಣ್ ಪರ್ವತವ. ಸುಮ್ಮನಿರು ಸುಮ್ಮನಿರು, ಎಲ್ಲ ಹಿಂಗೆ ಇರಕ್ಕಿಲ್ಲ, ಸುಮ್ಮನಿರವಾ. ಅತ್ತೆಗೊಂದು ಕಾಲ ಅಂದ್ರೆ ಸೊಸೆಗೊಂದು ಕಾಲ ಬಂದೇ ಬರ್ತದೆ, ಸುಮ್ಮನಿರು. ಆಗ ಆಗ ತೋರ್ಸು ನೀನು. ಹಾಂ, ಮತ್ತೆ ನೀನು ಹಿಂಗೆ ಮುಳ್ಳಿ ಕೊತ್ತಿ ಹಂಗಿದ್ರೆ ಆತದ? ಹಾಂ, ಒಂದು ಸ್ವಲ್ಪ ಗಟ್ಟಿಯಾಗಿರ್ಬೇಕು ನೀನು, ಗಟ್ಟಿಯಾಗಿರ್ಬೇಕು. ಅವ್ರು ಒಂದಂದ್ರೆ ನೀನು ಎರಡು ಅನ್ನಂಗಿರ್ಬೇಕು. ಈ ಕಾಲದಲ್ಲಿ ಯಾರು ನಿನ್ನಂಗಿದ್ದಾರೋ, ಯಾರು ನಿನ್ನಂಗಿದ್ದಾರೋ, ಒಂಚೂರು ಗಟ್ಟಿಯಾಗಿರು ನೀನು. ನನ್ನಂತೊಳಗಿದ್ರೆ ಬಿಡ್ತಿದ್ ಇವಳಿಗೆ. ಹಾಂ, ಅವಳು ಗಂಡನ ಮೇಲೆ ಇರ್ಬೇಕಾದವಳು ಅವಳು ನೇತ್ರ ಅನ್ನೋಳು. ಹಾಂ, ನಿನ್ನ ಮನೆ ಬಂದ್ಬಿಟ್ಟು ಈಗ ನಿನ್ನ ಮನೆ ಇದು, ನಿನಗೆ ಏನು ಹೆದರ್ಸೋದವಳು? ನಿನಗೇನು ಹೆದರ್ಸೋದು? ಮರ್ಯಾದೆಲಿ ಇರಂಗಿದ್ರೆ ಇರೋ, ಇಲ್ಲ ನಿನ್ನ ಗಂಡನ ಮನೆಗೆ ಹೋಗು ಅನ್ನೋಳ್ಗೆ. ಅವಳಿಗೆ ಯಾಕೆ ತಲೆ ಕೆಡ್ಸ್ಕೊಂಡು ನೀನು? ಹಾಂ, ಅವಳು ಅಂದಂಗೆಲ್ಲ ನೀನೇ ಕಾಣಿಸ್ಕೊಂಡು ಅವಳು ಜೀತ ಮಾಡಕ್ಕೆ ಬಂದಿರೋದು ನೀನು, ಅವಳು ಜೀತ ಮಾಡಕ್ಕೆ ಬಂದಿರೋದು ನೀನು. ಇದೆಲ್ಲನೂ ಎದುರ್ಸೋದು ಕಲ್ತ್ಕೋಬೇಕನ್ ಮಗಳೇ, ಕಲ್ತ್ಕೋಬೇಕು. ಅಯ್ಯೋ ಹೋಗ್ಲಿ ಬಿಡು ಪಾರ್ವತವ, ಏನು ಮಾತಾಡಿ ಅವ್ರ ಜೊತೆ ಜಗಳಕ್ಕೆ ಬಿದ್ಯಾ? ಜಗಳಕ್ಕೆ ಬಿದ್ಯಾ ಹೇಳು. ಬಂದು ಮದುವೆಯಾಗಿ 15 ದಿನ ಆಗಿಲ್ಲ, ನಿನ್ನ ಗಂಡನ ಮನೆಗೆ ನೀನು ಹೋಗು ಅಂತ ಅವಳಿಗೆ ಹೆಂಗೆ ಹೇಳೋದು ನಾನು? ಹಂಗಾದದ? ಅಯ್ಯೋ ಸುಮ್ಮನೆ ಬೇಡ, ಹೆಂಗೋ ನಡ್ಕೊ ಹೋಯ್ತದೆ. ಅವ್ರು ಏನಾರು ಹಿಂಸೆ ಕೊಡ್ಲಿ ನನಗೆ, ನಾನು ಏನು ತಲೆ ಕೆಡ್ಸ್ಕೊಳಕ್ಕಿಲ್ಲ, ನಾನು ಮಾಡ್ಕೋತೀನಿ ಕಣ್ ಪಾರ್ವತವ. ನಮ್ಮ ಅವ್ವಂಗೆ ಅವಮಾನ ಮಾಡಿಬಿಟ್ರಲ್ಲ, ಅದೇ ನನಗೆ ಬೇಜಾರು, ಅದೇ ಬೇಜಾರು. ಮತ್ತೆ ಇನ್ನೇನು ಪರ್ವತವ? ಏನಿಲ್ಲ ಕಣ್ಮಗಳೇ. ಇನ್ನೊಂದು ಹೇಳೋದನ್ನೇ ಮರ್ತ್ಬಿಟ್ಟಿವಿ ನೋಡು. ಗೌರಿ ಹಬ್ಬಕ್ಕೆ ನೀನು ನಿನ್ನ ಗಂಡನ ಬನ್ನಿ. ನಾನು ನಿಮ್ಮ ಮಾವನ ಕೈಲಿ ಮಾತಾಡಿನಿ, ಅಲ್ಲಿ ಸಿಕ್ಕಿತ್ತು, ಹಳ್ಳಿ ಮರ್ತವು ಎಲ್ಲ ಕೂತಿದ್ರು, ಅಲ್ಲೇ ಹೋಗಿ ಮಾತಾಡಿದೆ. ಇಲ್ಲಿ ಬಂದು ಮಾತಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ಅಲ್ಲೇ ಮಾತಾಡೀನಿ. ಏನು ಆಗ್ತಾರೆ ಕೆಡ್ಸ್ಕೊಬೇಡ, ಕಳ್ಸ್ಕೊಟ್ಟೆ ಕಳ್ಸ್ಕೊಡ್ತೀನಿ ನಾನು ಅಂತ ಹೇಳವ್ರೆ. ನಿಮ್ಮ ಮಾವ ಹೇಳಿದ್ಮೇಲೆ ಕಳ್ಸ್ಕೊಟ್ಟೆ ಕಳ್ಸ್ಕೊಡ್ತಾರೆ. ನೀನು ನಿನ್ನ ಗಂಡ ಬಂದ್ಬಿಟ್ಟು ಒಂದೆರಡು ದಿನ ಇದ್ಬಿಟ್ಟು ಬರೀರಿ ಕಣವ. ಹಾಂ, ಒಂದೆರಡು ದಿನ ಇದ್ಬಿಟ್ಟು ಬರೀರಿ, ಬನ್ನಿ. ಹಾಂ, ಅಯ್ಯೋ ಪಾರ್ವತವ, ಅತ್ತೆ ಒಪ್ಕೋತದ ಇದಕ್ಕೆ? ಅತ್ತೆ ಒಪ್ಕೋಬೇಕಲ್ಲ.
ನಾನು ಒಪ್ಪಿಸ್ಬಿಟ್ಟು ಕಳ್ಸ್ಕೊಡ್ತೀನಿ ಅಂತ ನಿಮ್ಮ ಮಾವನೇ ಹೇಳದೆ ಇನ್ಯಾಕೆ ತಲೆ ಕೆಡ್ಸ್ಕೊಂಡು? ಮಾತು ಕೊಟ್ಟದೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕಿಲ್ಲ ನಾವು ಕಳ್ಸ್ಕೊಟ್ಟೆ ಕಳ್ಸ್ಕೊಡ್ತೀನಿ ಹಬ್ಬಕ್ಕೆ ಅಂತ ಹೇಳದೆ ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ನಿನಗೇನು ಗೊತ್ತಿಲ್ಲದೆ ಇರೋಳಂಗಿರು ನೀನು. ನಿಮ್ಮ ಮಾವ ಎಲ್ಲನೂ ನೋಡಿಕೊಂಡು ರೆಡಿ ಮಾಡಿಬಿಟ್ಟು ಕಳ್ಸ್ಕೊಡ್ತದೆ. ನೀನು ಬರೋದ್ ಕಲಿ, ಬಂದು ಒಂದು ಎರಡು ದಿನ ನೆಮ್ಮದಿಯಾಗಿ ಇದ್ಬಿಟ್ಟು ಬರಿವೆ. ನಿಮ್ಮ ಅವ್ಗ ನಿಮ್ಮ ಅಪ್ಪಂಗೂ ಸಮಾಧಾನ ಆಯ್ತದೆ. ಇದು ಚೈನು ಚಿಂದವ ಕತ್ಕಾಕಿದ್ಯಲ್ಲ ತಾಳಿ ಸರ ಅನ್ಕೊಂಡ್ ಪಾರ್ವತವ, ಕರಿಮಣಿ ಸರ ಹಾಕೊಂಡಿದ್ದೆ. ಅತ್ತೆನೇ ಅವತ್ತು ಬೈದ್ಬಿಟ್ಟು ತಂದು ಕೊಡ್ತಿದ್ನ. ನೀನು ಗುಡಿಸ್ಲಲ್ಲಿ ಇರೋಳಲ್ಲ, ಈಗ ನನ್ನ ಮನೆ ಸೊಸೆ ನೋಡ್ದಾರು ಇದೇನು ಹಿಂಗೆ ಹಾಕೊಂಡಿದ್ದಾಳು ಅಂತಾರೆ. ನಮ್ಮ ಮಾನ ಮರ್ಯಾದೆ ಪ್ರಶ್ನೆ, ಹಾಕೋಯ್ ಚೈನ್ ಅಂದ್ಬಿಟ್ಟು ತಂದು ಕೊಡ್ತು, ಹಾಕೊಂಡಿದ್ದೀನಿ. ಓ ಹೆಂಗೋ ಬಿಡು. ಹ್ಞೂ ಹೆಂಗೋ ನಾನು ಬಳೆ ಕೊಟ್ಟಿದ್ನಲ್ಲ, ಏನು ಮಾಡಿದೆ? ತುಟ್ಕೊಂಡೇ ಇಲ್ವಲ್ಲ? ಅಯ್ಯೋ ಬಿಚ್ ಮಾಡ್ತೀನಿ ಕಣ್ ಬರತ್ತವ. ಹುಸಿ ಕೆಲಸ ಮನೇಲಿ 24 ಗಂಟೆ ಕೆಲಸನೇ ಮಾಡ್ತಾ ಇರ್ತೀನಿ. ಆ ಬಳೆ ಚಿನ್ನದ ಬಳೆಗಳು ಇದಾಯ್ತವೆ, ಕೊಳೆ ಆಯ್ತವೆ, ಧೂಳು ಕುಂತ್ಕೊಬಿಡ್ತದೆ ಅಂದ್ಬಿಟ್ಟು ಬಿಚ್ ಮಾಡಿದೀನಿ. ಹಬ್ಬಕ್ಕೆ ಬರ್ತೀನಲ್ಲ ಪರ್ವತವ, ಆಗ ಹಾಕ ಬರ್ತೀನಿ ಕಣ್ಮಗ. ಹಂಗೆ ಮಾಡು. ನಿಮ್ಮವ್ವ ನೀನು ಸೀರೆನವೇ ನಿನ್ನ ಗಂಡನ ಬಟ್ಟೆನ ತಕ ಬರಬೇಕು, ಹಬ್ಬಕ್ಕೆ ಬಂದಾರೋ ಇಲ್ವೋ ಅಂತ ಯೋಚನೆ ಮಾಡ್ತಿದ್ಲು. ಹೆಂಗೋ ನಿಮ್ಮ ಮಾವ ಕಳ್ಸೇ ಕಳಿಸ್ತೀನಿ ಅಂತ ಹೇಳದೆ ಹೋಗಿ ಹೇಳ್ತೀನಿ ಅವಳಿಗೆ. ಬತ್ತೆ ಬರ್ತಾರೆ ಕತೆ, ಎಲ್ಲ ರೆಡಿ ಮಾಡ್ಕೊಂತ ಹೇಳ್ತೀನಿ, ರೆಡಿ ಮಾಡ್ಕೋತಾಳೆ. ಹಾಂ ಬಾ ನೀನು, ನೀನು ಏನು ತಲೆ ಕೆಡ್ಸ್ಕೊಬೇಡ. ಹಾಂ ಒಸಿದ್ದ ಧೈರ್ಯವಾಗಿರವ, ಧೈರ್ಯವಾಗಿರು. ನೀನು ಹಿಂಗಿದ್ರೆ ಆಗದ, ಒಂಚೂರಾರೆ ಎದುರಿಸ್ಬೇಕು ಮಗಳೇ, ಒಂಚೂರು ನಾರೇ ಎದುರಿಸ್ಬೇಕು. ಅವ್ರು ಒಂದಂದ್ರೆ ನೀನು ತಿರ್ಕೊಂಡು ಒಂದಾರೆ ಅನ್ಬೇಕು. ಸರಿ ಕಣ್ ಪಾರ್ವತವ, ನೋಡ್ತೀನಿ. ನನಗೆ ಧೈರ್ಯನೇ ಬರಕಿಲ್ಲ ಕಣ್ ಪಾರ್ವತವ, ಧೈರ್ಯನೇ ಬರಕಿಲ್ಲ, ಹೆದರಿಕೆ ಆಯ್ತದೆ. ಧೂಳಲ್ಲಳನೆ ಎದ್ರನುವೆ ಅತ್ತೆನೂ ಕಂಡ್ರೆ ಹೆದರಿಕೆನೇ ಆಯ್ತದೆ ನನಗೆ, ಏನು ಮಾತೇ ಬರಕಿಲ್ಲ ನನಗೆ. ಹಂಗದ ಆದದ, ಹಂಗಂದ್ರೆ ಆದದ ಮಗ. ಹಂಗಂದ್ರೆ ನಿನ್ನ ಹುರಿದು ಹುರಿದು ಮುಕ್ಬಿಡ್ತಾರೆ, ಹುರಿದು ಮುಕ್ಬಿಡ್ತಾಳೆ ಅಮ್ಮ, ನೋಡಿದ್ದಿ ತಾನೆ ನೀನು? ಹಾಂ. ಏಯ್ ಸಾವಿತ್ರಿ, ಇಲ್ಲೇನೇ ಮಾಡ್ತಿದ್ಯಾ? ಅವಾಗ್ಲಿಂದ ಒಳಗಡೆ ಬಡ್ಕೋತಾ ಇದ್ದೀನಿ ಸಾವಿತ್ರಿ ಸಾವಿತ್ರಿ ಅಂತ, ಇಲ್ಲಿ ಕೂತ್ಕೊಂಡು ಹಠ ಹೊಡಿತಿದ್ಯಾ ನೀನು? ಅಯ್ಯಯ್ಯಯ್ಯಯ್ಯ, ಯಾಕಂಗ್ ಬಡ್ಕೋತಿದ್ದೆ? ಇಲ್ಲೇ ಕೂತಿಲ್ವಾ? ಏಯ್ ಸ್ವಪ್ನಮ್ಮ, ಜಾಸ್ತಿ ಮಾತಾಡ್ಬೇಡ ನೀನು, ನಿನ್ ದತ್ತಿ ಆಯ್ತು ನೀನು, ನಮ್ಮ ಮನೆ ಹತ್ರ ಬರ್ಬೇಡ ನೀನು. ಅಯ್ಯಯ್ಯ, ನಾನು ನಿನ್ ಗಂಡನ ಮನೆ ಹತ್ರ ಬಂದಿದ್ದೀನಾ? ನಿನ್ ಗಂಡನ ಮನೆ ಹತ್ರ ಬಂದಿದ್ದೀನ ಹೇಳು? ಇದು ನಮ್ಮ ಗೌಡ್ರ ಮನೆ. ಹಾ, ನಿನ್ ಗಂಡನ ಮನೆ ಅಲ್ಲ, ನಿನ್ ಗಂಡನ ಮನೆಗೆ ಹೋಗಿ ತೋರ್ಸು ನಿನ್ ದರ್ಪವೆಲ್ಲನೂ. ಇಲ್ಲಿ ಅಪ್ಪನ ಮನೆಗೆ ಬಂದು ತೋರ್ಸೋದಲ್ಲ. ನೀನ್ ಯಾರು ನನ್ಗೆ ಅದನ್ನೆಲ್ಲ ಹೇಳಕ್ಕೆ? ನಮ್ಮ ಅಪ್ಪನ ಮನೇಲಿ ಇರ್ಬೇಕಾ, ನನ್ನ ಗಂಡನ ಮನೇಲಿ ಇರ್ಬೇಕಂತ ಹೇಳಕ್ ನೀನ್ ಯಾರು? ಮತ್ತೆ ನೀನ್ ಯಾರು ನನ್ಗೆ ಇಲ್ಲಿ ಬರ್ಬೇಡ ಅಂತ ಹೇಳಕ್ಕೆ? ನೀನ್ ಯಾರು? ಓ, ಗಂಡನ ಹೆಣ್ಣು ಕೊಟ್ಟು ಕುಲ್ಕೆ ಹೊರಗೆ ಅಂತ ಕೇಳಿಲ್ಲ ಗಾದೆ ಮಾತೆ ನೀನು? ಹಾ, ಕುಲಕ್ ಹೊರಗೆ ಅಂತ ಕೊಟ್ಮೇಲೆ, ಮದುವೆ ಮಾಡ್ಕೊಟ್ಮೇಲೆ ಕುಲಕ್ ಹೊರಗೆ ನೀನು. ಈ ಮನೆಯವಳಲ್ಲ ನೀನು, ನಿನ್ ಗಂಡನ ಮನೆಯವಳು ನೀನು. ಓ, ನಿನ್ ಗಂಡನ ಮನೆಗೆ ಬರ್ತೀನಲ್ಲ ಆಗ ಹೇಳೋಂಗಂತ, ಬರ್ಬೇಡ ಅಂತ. ಹ್ಞೂ, ಇಲ್ಲಿಗೆ ಬರ್ಬೇಡ ಅಂತ ಹೇಳಕ್ ನೀನ್ ಯಾರು? ನಮ್ಮ ಗೌಡ್ರು ಹೇಳಿ ನನಗೆ, ಬರ್ಬೇಡ ಪಾರ್ವತಿ ನೀನು ಇಲ್ಲಿ ಗಂಟ ಅಂತ ನಮ್ಮ ಮನೆಗೆ. ಆಗ ನೋಡು, ಇನ್ನೊಂದಿನ ಕಾಲಿಟ್ಟ ಕೇಳಿ ನೀನು. ಓ, ನೀನು ಯಾರು ಹೇಳಕ್ಕೆ? ಬಂದ್ಬಿಟ್ಲು ಇಲ್ಲಿ ಹೇಳಕ್ಕೆ.
ಏಯ್ ಸಾವಿತ್ರಿ, ಎದ್ದೇಳ ಮೇಲೆ, ನನಗೆ ತುಂಬಾ ತಲೆ ನೋಯ್ತದೆ, ಹೋಗು ಒಂದು ಲೋಟ ಕಾಫಿ ಮಾಡ್ಕೊಂಡ್ ಬಾ. ಪಾರ್ವತವ, ನೀನು ಬೇಜಾರು ಮಾಡ್ಕೋಬೇಡ, ನಾನು ಹೋಯ್ತೀನಿ, ನೀನು ಹೋಗು. ಹಾಂ, ಅಯ್ಯೋ ಹೋಗ್ ಮಗಳೇ, ನೀನು ಯಾಕೆ ನನ್ನ ಬಗ್ಗೆ ತಲೆ ಕೆಡ್ಸ್ಕೊಂಡು ಹೋಗು ಹೋಗು. ಅವ್ಳಿಗೆ ನಾನು ಕಾಫಿ ಮಾಡ್ಕೊಂಡು ಕುಡಿಯೋಕ್ಕಾಕಿಲ್ವಾ? ಇಲ್ಲಿ ಬಂದವಳಲ್ಲ ಅರ್ಚಾಡಕ್ಕೆ. ಅಯ್ಯೋ ಪಾರ್ವತವ, ಸುಮ್ಮನಿರು ಪಾರ್ವತವ ನೀನು. ಏ ಸಾವಿತ್ರಿ, ಹೋಗಿ ಮಾಡ್ಕೊ ಬರ್ತೀಯ ಇಲ್ಲ ಅಮ್ಮನ ಕರೀಲ್ಲ? ಇಲ್ಲ ಇಲ್ಲ, ಹೋಗಿ ಮಾಡ್ಕೊ ಬರ್ತೀನಿ. ಅಲ್ಲ, ಇವಳು ಇಲ್ಲಿಗೆ ಬಂದ್ಬಿಟ್ಟು ನನ್ನ ಮಗವ ಎಷ್ಟು ಹೊಟ್ಟೆ ಉರ್ಸ್ತಾಳೆ. ಇದ್ಯಾಕವ ನಿದ್ರ, ಇದ್ಯಾಕೆ ಹಿಂಗೆ ಕಿರ್ಚಾಡ್ತಾ ಇದ್ದೆ ಏನು? ನೋಡಮ್ಮ ನೋಡಿ, ಈ ಸೊಪ್ಪು ಮಾರೋಳು ಎಷ್ಟು ಮಾತಾಡ್ತಾಳೆ ಅಂತ. ನನಗೆ ಬಾಯಿಗೆ ಬಂದಾಗ ಮಾತಾಡ್ತಾಳೆ. ನಿನ್ ಗಂಡನ ಮನೆಗೆ ಹೋಗು ನೀನು, ಇಲ್ಲೇ ಯಾಕಿದ್ಯಾ ಅಂತೆಲ್ಲ ಮಾತಾಡ್ತಾಳೆ. ಇದೇ ಪಾರ್ವತಿ, ಇದೇ ಕಂಗಲ್ಲ ಅಂತ ನೀನ್ ನನ್ನ ಮಗಳಿಗೆ? ಅಲ್ಲ ಕಣಮ್ಮ, ಇದೇ ಹೇಳ್ಕೊಟ್ರದ್ ನೀನ್ ನಿನ್ ಮಗಳಿಗೆ, ಇದೇ ಹೇಳ್ಕೊಟ್ರದು. ಅಲ್ಲ, ಸೊಪ್ಪು ಮಾರಕ್ಕೆ ನೀನು ನಮ್ಮ ಮನೆ ತಕ ಬರ್ಬೇಡ ಅಂತಾಳಲ್ಲ ಇವಳು. ಇವಳು ಗಂಡನ ಮನೆ ತಕ ಹೋಗಿದ್ದೀನಮ್ಮ, ಇವಳು ಗಂಡನ ಮನೆ ತಕ ಹೋಗಿದ್ದೀನಾ? ಗೌಡ್ರ ಮನೆ ಅಲ್ವಾ ಇದು? ನೀನಾಗ್ಲಿ ನಿನ್ ಗೌಡ್ರಾಗ್ಲಿ ಒಂದಿನ ಹಂಗ್ ಮಾತಾಡಿಲ್ಲ ನಿನ್ನ ನಮ್ಗೆ. ಎಷ್ಟು ವರ್ಷದಿಂದ ಬರ್ತದನು? 20-30 ವರ್ಷದಿಂದ ಬರ್ತಾ ಇದ್ದೀನಿ ಇಲ್ಲಿಗೆ ನಾನು. ಇವತ್ತು ಹೊಸ್ದಾಗ್ ಬರ್ತಾ ಇದ್ದೀನಾ? ಹೊಸ್ದಾಗ್ ಬರ್ತಾ ಇದ್ದೀನಮ್ಮ. ಸೊಪ್ಪಿರ್ಲಿ ಇರ್ತೆ ಹೋಗ್ಲಿ, ಬಂದು ನಿನ್ ಜೊತೆ ಮಾತಾಡ್ಕೊಂಡು ಸೊಪ್ಪಿದ್ರೆ ಕೊಟ್ಬಿಟ್ಟೆ ಹೋಗಿನಿ ಎಷ್ಟೋ ಸತಿ ಹಂಗೆ. ನಮ್ಮ ಗೌಡ್ರ ಮನೆ, ನಮ್ಮ ಗೌಡ್ರ ಮನೆ ಅಂತ. ಇವಳೇನು ಹಿಂಗೆ ಮಾತಾಡೋದು ನನಗೆ? ಹಿರಿಯರು ಕಿರಿಯರು ಅನ್ನೋ ಬೆಲೆ ಬೇಡವಾ? ಏನಮ್ಮ ಇದನ್ನೇ ಕಲ್ಸಿರೋದು ನೀನು? ಅಯ್ಯೋ ಮಗ ಏನೋ ಅಂತದೆ ಅಂದ್ಬಿಟ್ಟು ನೀನು ಮಗಿನ ಜೊತೆ ಜಗಳಕ್ಕೆ ಹೋಗಕ್ಕಾಗ್ದ ನೀನು? ನಿನ್ಗಾರೆ ಗೊತ್ತಾಗ್ಬೇಡ್ವಾ? ಯಾವ ಮಗವಮ್ಮ ಒಳ್ಳೆ ಹಾಲು ಕುಡಿಸ್ತಿದ್ದೆ ನೀನು ನಿನ್ನ ಮಗಿಗೆ? ಮದ್ವೆಗೆ 2 ವರ್ಷ ಆಗ್ಬತ್ತು, ಅವಳ ಹೋಟೆಲ್ ಒಂದು ಮಗ ಆಗ್ಬೇಡ್ವಾ? ಅವಳ ಹೋಟೆಲ್ ಒಂದು ಮಗ ಆಗಿ ಇಷ್ಟೊತ್ತಿಗೆ 1 ವರ್ಷ ಆಗ್ಬೇಕಿತ್ತು. ಅವಳು ಮಗು ಇನ್ನುವೇ ಇನ್ನು ಮಗುವಮ್ಮ, ನೀನು ಹಿಂಗೆ ಆಡ್ಕೊಂಡು ಕೂತ್ಕೊಂಡ್ರೆ ಆಯ್ತದೆ. ಯಾಕೆ ಯಾಕೆ ಹಾಗೆ ಇಲ್ವಲ್ಲ ಮಗ? ಯಾವ್ದಾರ ಒಳ್ಳೆ ಡಾಕ್ಟರ್ ತೋರ್ಸು. ಅಯ್ಯೋ ಸರಿ ಹೋಗು ಪಾರ್ವತಿ, ಹೋಗು, ಸುಮ್ಮನೆ ಜಗಳ ಮಾಡ್ಬೇಡ, ನಾವೇನು ಬೇಜಾರು ಮಾಡ್ಕೋತದೆ. ಹೋಯ್ತೀನಿ, ನಿನ್ನ ಮಗಳಿಗೆ ಹೇಳು, ಅವ್ರ ಜೊತೆ ಮಾತಾಡೋಣ ಅಂತ ಮಾತಾಡಕ್ ಬರ್ಬೇಡ ಅಂತ. ಏನಮ್ಮ ಇವಳು ಅಷ್ಟು ಸ್ಟುಪಿಡ್ ಆಗಿ ಮಾತಾಡ್ತಾಳೆ? ನನ್ನ ಬಗ್ಗೆ ಮಾತಾಡಕ್ ಅವಳೆ ಯಾರು? ನನ್ನ ಮಗು ಆಗುತ್ತೋ ಬಿಡುತ್ತೋ ನನ್ನ ಇಷ್ಟ ಅದು, ಅದನ್ನೆಲ್ಲ ಕಟ್ಕೊಂಡು ಇವಳಿಗೆ ಏನಮ್ಮ ಆಗ್ಬೇಕು? ನೀನೇ ಒಂದಿನ ಕೇಳಿಲ್ಲ ನೋಡಿ ಹೇಗೆ ಮಾತಾಡ್ತಾಳಂತ. ಆದ್ರೂ ಏನಿತ್ರ ನೀನು ಏನು ಮಾತಾಡೋದು ನೀನು? ಆ ಅಮ್ಮನ ಯಾಕೆ ಮನೆ ತಕ ಬರ್ಬೇಡ ಅಂದೆ ನೀನು? ಅವಳು ಇವತ್ತಿಂದಲ್ಲ 30 ವರ್ಷದಿಂದ ಬರ್ತಾವಳೆ, ನನ್ನ ಮದುವೆ ಆದ ವರ್ಷದಿಂದಲೇ. ನಿಮ್ಮ ಅಪ್ಪಂಗೆ ಅವ ಅಮ್ಮ ಅಂದ್ರೆ ಒಂದು ಗೌರವ ಇದೆ. ಅವ ಅಮ್ಮ ನಿಮ್ಮ ಅಪ್ಪಂಗೆ ಮಾತ್ರ ಅಲ್ಲ, ಈ ಊರವರೆಲ್ಲ ಹಂಗೆ ಪಾರ್ವತಿ ಪಾರ್ವತಿ ಅಂದ್ರೆ ಇದ್ ಮಾಡ್ತಾರೆ. ಅಂಥವಳಿಗೆ ನೀನು ಗೌರವ ಕೊಡ್ತಾನೆ, ಅವಳು ಇವಳು ಅಂತ ಮಾತಾಡ್ತೀವಿ. ಸರಿಯಾ? ಸರಿಯಾ ಹೇಳು? ಸರಿಯಾಗಿ ಬುದ್ಧಿ ಕಲಿ, ನಿನ್ನಿಂದ ನಾವು ಅನ್ಸ್ಕೋಬೇಕಾಯ್ತದೆ. ಏನಮ್ಮ ನೀನು ಹಿಂಗೆ ಮಾತಾಡ್ತಿದ್ಯಾ? ನೀನು ಅವಳ ಪರನೇ? ಅವಳ ಪರ ಮಾತಾಡ್ದೆ, ನೀನು ಯಾರ ಪರ ಮಾತಾಡೋರು? ಸುಮ್ಮನಿರು ನೇತ್ರ ನೀನು. ಕಾಫಿಯಾ ಕುಡಿ ಎಲ್ಲಿ ತತ್ತಾಳೆ. ಥೂ, ಹೂ ಮಾರ ಸೊಪ್ಪು ಮಾರೋರ್ಗೋಸ್ಕರ ಅಮ್ಮ ನನಗೆ ಬೈದ್ಬಿಟ್ಟು ಹೋಗ್ತಾ ಇದ್ದಾರೆ. ಅವ್ಳು ಬರ್ಲಿ, ಇನ್ನೊಂದೇನ ಕಾಲ್ ಮುರಿತೀನಿ. ಏನ್ ನೀನು ಆ ಸೊಪ್ಪು ಮಾರೋಳು ಬರ್ತಾಳಂತ ದುರಹಂಕಾರ ನಿನಗೆ? ಅವಳ ಜೊತೆ ಏನು ಮಾತು ನಿಂದು? ಅವಳ ಜೊತೆ ಏನು ಮಾತು? ಇನ್ಮೇಲೆ ಅವಳ ಜೊತೆ ಮಾತಾಡೋದೇನಾದ್ರೂ ನೋಡಿದ್ರೆ ಸರಿ ಮಾಡ್ತೀನಿ ನಿಂಗೆ. ನೋಡಿ, ಅವರು ಹಿರಿಯವರು ವಯಸ್ಸಲ್ಲಿ ಸ್ವಲ್ಪ ಗೌರವ ಕೊಟ್ಟು ಮಾತಾಡೋದು ಕಲ್ತ್ಕೊಳ್ಳಿ. ಎಲ್ಲರ ಜೊತೆ ಒಂದೇ ಥರ ಮಾತಾಡಬೇಡಿ. ನೀವು ನನಗಂದ್ರೆ ಸಹಿಸ್ಕೋತೀನಿ, ನನಗೆ ಆ ಅಮ್ಮಂಗೂ ನಮ್ಮ ಅಮ್ಮಂಗೂ ಏನಾರು ಅಂದರೆ ನಾನು ಮಾತ್ರ ಸಹಿಸ್ಕೊಳ್ಳೋದಿಲ್ಲ. ಸರಿಯಾಗಿ ಹೇಳ್ಬೇಕಾಯ್ತದೆ. ಹಾಂ ಏನ್ರಪ್ಪ, ನಮಸ್ಕಾರ, ನಾನು ಸಾವಿತ್ರಿ ಮಾತಾಡ್ತಿರೋದು. ಸರಿಯಾಗಿ ಹೇಳಿದ್ ನಾ ಇವಳಿಗೆ? ಏನು ಹಿರಿಯರು ಕಿರಿಯರು ಅಂತ ಹೆಂಗೆ ಮಾತಾಡ್ತಾಳೆ ನೋಡಿ. ನೀವೆಲ್ಲ ಚೆನ್ನಾಗಿದ್ದೀರಾ? ಇದು ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಯ್ತದಪ್ಪ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚೆನ್ನಾಗೈತೆ ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಪ್ಪ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.